ಕನ್ನಡತಿ ಖ್ಯಾತಿಯ Ranjani Raghavan ಇಂದು ಜೀವನ ಸಂಗಾತಿಯನ್ನ ಪರಿಚಯಿಸಿದ್ದಾರೆ. ಬಹುಕಾಲದ ಗೆಳೆಯನ ಬಗ್ಗೆ ವಿವರವನ್ನ ತಿಳಿಸಿದ್ದಾರೆ. ಹಾಗಾದ್ರೆ ನಟಿಯ ಲೈಫ್ ಪಾರ್ಟ್ನರ್ ಯಾರು, ಏನ್ ಮಾಡ್ತಾರೆ, ಸಾಗರ್ ಜೊತೆ ಪ್ರೀತಿಯಲ್ಲಿ ಬಿದ್ದದ್ದು ಹೇಗೆ ಎಂಬುದನ್ನ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ Public TV ಡಿಜಿಟಲ್ ಜೊತೆ Ranjani Raghavan ಮಾತನಾಡಿದ್ದಾರೆ. ನನ್ನ ಹುಡುಗ ಸಾಗರ್ ಭಾರದ್ವಾಜ್ ನನ್ನ ಪಿಯುಸಿ ಕ್ಲಾಸ್ಮೇಟ್. ಜೀವನದಲ್ಲಿ ನನ್ನ ಏಳು ಬೀಳುಗಳನ್ನ ನೋಡುತ್ತಾ ಬಂದಿದ್ದಾರೆ. ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ನನ್ನ ಕೆಲಸ ಕಾರ್ಯಗಳ ಬಗ್ಗೆ ಗೊತ್ತಿದೆ. ಅವರು ಇಂಟರ್ನ್ಯಾಷನಲ್ ಬ್ಯಾಂಕ್ ಒಂದರಲ್ಲಿ ಉದ್ಯೋಗಿಯಾಗಿ ಕೆಲಸ ಮಾಡ್ತಿದ್ದಾರೆ. ಹವ್ಯಾಸವಾಗಿ ಸೈಕ್ಲಿಂಗ್, ಟ್ರಾವೆಲಿಂಗ್ ಮಾಡ್ತಾರೆ. ಒಳ್ಳೆಯ ವ್ಯಕ್ತಿ. ಸೆಲೆಬ್ರಿಟಿ ಹೊರತಾಗಿ ರಂಜನಿ ಬಗ್ಗೆ ತುಂಬಾ ತಿಳಿದುಕೊಂಡಿದ್ದಾರೆ. ಬೆಸ್ಟ್ ಫ್ರೆಂಡ್ ಅಂತ ಇರುವವರೇ ಲೈಫ್ ಪಾರ್ಟ್ನರ್ ಆದ್ರೆ ಚೆನ್ನಾಗಿರುತ್ತೆ. ನಾನು ಹೇಳ್ದ ಹಾಗೆ ನನ್ನ ಜೀವನ ಚೆನ್ನಾಗಿದೆ ಅಂತ ನಟಿ ಮಾತನಾಡಿದ್ದಾರೆ. ಪ್ರೀತಿ ಅಂದ್ರೆ ಅದೊಂದು ಕಮಿಟ್ಮೆಂಟ್ ಎಂದಿದ್ದಾರೆ. ಇವತ್ತು ಪ್ರೀತಿ ಮಾಡಿ ನಾಳೆ ಕೋಪ ಮಾಡಿಕೊಂಡು ಬದಲಾಗೋದು ಪ್ರೇಮ ಅಲ್ಲ. ಅವರು ಹೇಗಿರ್ತಾರೆ ಹಾಗೆ ಒಪ್ಕೊಂಡು ಮುಂದೆ ಹೋಗೋದೇ ಕಮಿಟ್ಮೆಂಟ್ ಅಂತ ಲವ್ ಲೈಫ್ ಬಗ್ಗೆ ರಂಜನಿ ಮಾತನಾಡಿದ್ದಾರೆ. ಹಲವು ವರ್ಷಗಳ ಸ್ನೇಹವನ್ನ ಇಂದು ಅಧಿಕೃತಪಡಿಸಿರುವ ರಂಜನಿ ಸದ್ಯ ಒಪ್ಪಿಕೊಂಡಿರುವ ಸಿನಿಮಾಗಳನ್ನ ಪೂರ್ಣಗೊಳಿಸಬೇಕಿದೆ. ಹಾಗಾಗಿ ಎರಡು ವರ್ಷಗಳ ಕಾಲ ಮದುವೆಯ ಬಗ್ಗೆ ಆಲೋಚನೆ ಮಾಡಿಲ್ಲ. ಆದ್ರೆ ನಮ್ಮ ಕುಟುಂಬದ ಕಡೆಯಿಂದಲೂ ಮದುವೆಗೆ ಸಮ್ಮತಿ ಇದೆ. ಮೊದಲಿನಿಂದಲೂ ನಮ್ಮಿಬ್ಬರ ಬಗ್ಗೆ ಗೊತ್ತಿತ್ತು. ನನ್ನ ವೃತ್ತಿಗೆ ಸಾಗರ್ ಅವರ ಕುಟುಂಬದಿಂದಲೂ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಇನ್ನು ನಟಿಯ ಪಾರ್ಟ್ನರ್ ಕುರಿತು ರಿವೀಲ್ ಮಾಡಿದ ಬೆನ್ನಲ್ಲೇ ರಂಜನಿ ಅವರ ಇತ್ತೀಚಿನ ಹೇಳಿಕೆಯೊಂದು ಭಾರಿ ಸದ್ದು ಮಾಡ್ತಿದೆ. ಬೆಸ್ಟ್ ಫ್ರೆಂಡ್ ಅಂತ ಇರುವವರೇ ಲೈಫ್ ಪಾರ್ಟ್ನರ್ ಆದ್ರೆ ಚೆನ್ನಾಗಿರುತ್ತೆ. ನಮಗೆ ಯಾರಾದ್ರೂ ಬೆಸ್ಟ್ ಫ್ರೆಂಡ್ಸ್ ಇದ್ರೆ ನಮ್ಮ ಬಗ್ಗೆ ಎಲ್ಲ ತಿಳಿದುಕೊಂಡಿರ್ತಾರೆ. ನಮಗೆ ಬೇಸಿಕ್ ಬೇಕಾಗಿರೋದು ಫ್ರೆಂಡ್ಶಿಪ್ ಮತ್ತು ಒಡನಾಟ, ಮಿಕ್ಕದ್ದೆಲ್ಲ ನಂತರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬಹುದು. ಆ ತರ ಇದ್ರೆ ಚೆನ್ನಾಗಿರುತ್ತೆ ಅಂತ ರಂಜನಿ ಹೇಳಿದ್ರು. ಅದರಂತೆ ತಮ್ಮ ಬೆಸ್ಟ್ ಫ್ರೆಂಡ್ ಸಾಗರ್ ಅವರನ್ನ ಲೈಫ್ ಪಾರ್ಟ್ನರ್ ಆಗಿ ಸ್ವೀಕರಿಸಿದ್ದಾರೆ. Digital desk, public music.